ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ತುಂಬಾ ಜನ ವಿದ್ಯಾರ್ಥಿಗಳು SSPಯ ವಿದ್ಯಾರ್ಥಿ ವೇತನದಲ್ಲಿ 15,000 ರೂಪಾಯಿ ಫುಡ್ ಅಂಡ್ ಅಕಾಮಡೇಷನ್ ಅಥವಾ ವಿದ್ಯಾಸಿರಿ ವಿದ್ಯಾರ್ಥಿ ವೇತನವನ್ನ ಹೇಗೆ ಪಡ್ಕೊಳ್ಳೋದು, ಇದಕ್ಕೆ ನಾವೇನ್ ಮಾಡಬೇಕು? ತುಂಬಾ ಜನರಿಗೆ 15,000 ರೂಪಾಯಿ ವಿದ್ಯಾರ್ಥಿ ವೇತನ ಬಂದಿದೆ, ನಮಗ್ ಮಾತ್ರ ಬಂದಿಲ್ಲ, ನಾವೇನಾದ್ರೂ ತಪ್ಪು ಮಾಡ್ತಾ ಇದ್ದೀವಾ ಅಥವಾ ಈ 15,000 ರೂಪಾಯಿ ವಿದ್ಯಾರ್ಥಿ ವೇತನವನ್ನ ಪಡೆಯೋದಕ್ಕೆ ಇರುವಂತಹ ಸ್ಟೆಪ್ಸ್ಗಳೇನು ಅನ್ನುವಂತಹ ಡೌಟ್ ಅನ್ನ ತುಂಬಾ ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ಸೊ ಅಂತವರಿಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. SSPಯ ಮೂಲಕ 15,000 ರೂಪಾಯಿಯ ವಿದ್ಯಾಸಿರಿ ವಿದ್ಯಾರ್ಥಿ ವೇತನವನ್ನ ನೀವು ಪಡೆದುಕೊಳ್ಳುವ ವಿಧಾನ ಹೇಗೆ ಅನ್ನುವಂತಹ ಎಲ್ಲ ವಿವರಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರೆ ನಾನು ಈಗಾಗಲೇ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಇದ್ದೀನಿ. ನನ್ನ ಸ್ಟೂಡೆಂಟ್ ID ಹಾಗೆ ನನ್ನ ಹೆಸರನ್ನು ಕೂಡ ನೀವು ಗಮನಿಸ್ತಾ ಇದ್ರಿ ಅಂತ ನಾನು ಭಾವಿಸ್ಕೊಳ್ತೀನಿ. ಸೊ ಇಲ್ಲಿ ಬೇರೆ ಬೇರೆ ಅಂತ ಒಂದಿಷ್ಟು ಆಪ್ಷನ್ಗಳಿದೆ. Home, apply for post matric scholarship, add parents details ಅನ್ನುವಂಥದ್ದು. ಇನ್ ಕೆಳಗಡೆ ಇಲ್ಲಿ ನಮಗೆ ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಅಂತ ಏನಿದೆ, ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕಳೆದ ಬಾರಿ ಅಂದ್ರೆ 2023-24ನೇ ಶೈಕ್ಷಣಿಕ ಸಾಲಿನಲ್ಲಿ ನಾನು ಕೂಡ 15,000 ರೂಪಾಯಿ ವಿದ್ಯಾರ್ಥಿ ವೇತನವನ್ನು ಪಡ್ಕೊಂಡಿದ್ದೆ. ಸೊ ಅದು ಹೇಗೆ ಪಡ್ಕೊಂಡ್ರಿ ನೀವು, ಹೇಗೆ ಅಪ್ಲೈ ಅನ್ನ ಮಾಡಬೇಕಾಗುತ್ತೆ, ನಮಗೆ ಯಾಕೆ ಬರ್ತಾ ಇಲ್ಲ ಅನ್ನುವಂಥ ಡೌಟ್ ಅನ್ನ ತುಂಬಾ ಜನ ಕೇಳ್ತಾ ಇದ್ರಿ. ಗಮನಿಸ್ತಾ ಇದ್ರಿ, ನನಗೆ ಒಂದು 15,000 ರೂಪಾಯಿ ಹಾಗೆ ಇನ್ನೊಂದು 3,483 ರೂಪಾಯಿ ಎರಡು ವಿದ್ಯಾರ್ಥಿ ವೇತನಗಳು ಕ್ರೆಡಿಟ್ ಆಗಿದೆ. ಈ 15,000 ರೂಪಾಯಿ ವಿದ್ಯಾರ್ಥಿ ವೇತನ ಏನಿದೆ, ಇದು ವಿದ್ಯಾಸಿರಿ ಫುಡ್ ಅಂಡ್ ಅಕಾಮಡೇಷನ್ ಸ್ಕೀಮ್ನ ಅಡಿಯಲ್ಲಿ ನನಗೆ ಸ್ಯಾಂಕ್ಷನ್ ಆಗಿರುವಂತಹ ಒಂದು ಹಣ. ಇನ್ನು ಮೇಲಿಂದು ಈ 3,483 ರೂಪಾಯಿ ಏನಿದೆ, ಇದು ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇಂದ ನನಗೆ ಸಿಕ್ಕಿರುವಂತಹ ಫೀ ರಿಎಂಬರ್ಸ್ಮೆಂಟ್ ಅಥವಾ ಶುಲ್ಕ ಮರುಪಾವತಿ ಅಂತ ಕರಿತೀವಿ ನಾವು. ಸೊ ಇಲ್ಲಿ ಒಂದು ನಾವು ಏನು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ, ಯಾರಿಗೆ 15,000 ರೂಪಾಯಿ ವಿದ್ಯಾರ್ಥಿ ವೇತನ ಸಿಗುತ್ತೆ ಅಂತಂದ್ರೆ, ಯಾರು SHP ನ ಮೂಲಕ ಅಂದ್ರೆ ಹಾಸ್ಟೆಲ್ಗೆ ಅರ್ಜಿನ ಸಲ್ಲಿಸಿ ಹಾಸ್ಟೆಲ್ ಸಿಕ್ಕಿರೋದಿಲ್ಲ, ಆ ಹಾಸ್ಟೆಲ್ ಸಿಗದಿರುವಂತಹ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳಿಗೆ 1500 ರೂಪಾಯಿಯಂತೆ 10 ತಿಂಗಳಿಗೆ 15,000 ರೂಪಾಯಿಯನ್ನ ಡಿಪಾರ್ಟ್ಮೆಂಟ್ ಕಡೆಯಿಂದ ಪ್ರೊವೈಡ್ ಮಾಡ್ತಾರೆ. ಈ ಒಂದು ಯೋಜನೆ ಏನಿತ್ತು ಈ ಹಿಂದಿನ ಸರ್ಕಾರದ ಅವಧಿನಲ್ಲಿ ಅದು ಸ್ಥಗಿತಗೊಂಡಿತ್ತು. ಸೊ ಈಗ ಮತ್ತೆ ಈ ಹೊಸ ಸರ್ಕಾರ ಆ ಒಂದು ಯೋಜನೆಯನ್ನ ಪುನರ್ ಆರಂಭ ಮಾಡಿರುವುದರಿಂದ ಈಗ ಈ ಶೈಕ್ಷಣಿಕ ಸಾಲಿನಲ್ಲೂ ಕೂಡ ನಮಗೆ ಮತ್ತೆ 15,000 ರೂಪಾಯಿ ವಿದ್ಯಾರ್ಥಿ ವೇತನವನ್ನು ಪಡೆಯುವುದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡ್ತಾ ಇದ್ದಾರೆ. ಸೊ ಇದಕ್ಕಾಗಿ ನೀವು ಮಾಡಬೇಕಾಗಿರೋದು ಏನು ಅಂತಂದ್ರೆ, SHP ನ ಮೂಲಕ ನೀವು ಹಾಸ್ಟೆಲ್ಗೆ ಹೋಗ್ರಿ ಬಿಡ್ರಿ ಅಥವಾ ನಿಮ್ಗೆ ಹಾಸ್ಟೆಲ್ ಬೇಕು ಬೇಡ, that is secondary. ಹಾಸ್ಟೆಲ್ಗೆ ಅರ್ಜಿನ ಸಲ್ಲಿಸಿದ್ರಿ ಅಂತಂದ್ರೆ ನೀವು 15,000 ರೂಪಾಯಿ ವಿದ್ಯಾರ್ಥಿ ವೇತನವನ್ನು ಪಡೆಯೋದಕ್ಕೆ ಎಲಿಜಿಬಲ್ ಆಗ್ತೀರಿ ಅನ್ನೋದು ನಿಮಗೆ ಇಲ್ಲಿ ಕನ್ಫರ್ಮ್ ಇರಬೇಕು. ನಾವು ಯಾವಾಗ OBC ವಿದ್ಯಾರ್ಥಿಗಳು ಈ ಹಾಸ್ಟೆಲ್ಗೆ ಅರ್ಜಿನ ಸಲ್ಲಿಸ್ತೀವಿ, ಆ ಆನ್ಲೈನ್ ಮೂಲಕ ಸಲ್ಲಿಸಿದಂಥ ಅರ್ಜಿಯ ಒಂದು ವೆರಿಫಿಕೇಶನ್ ಆಗಲಿ, ಕೌನ್ಸಿಲಿಂಗ್ ಆಗಲಿ, ಅದೆಲ್ಲವುಗಳು ಮುಗಿದ ನಂತರ ನಮಗೆ ಹಾಸ್ಟೆಲ್ ಸಿಕ್ಕು ನಾವು ಹೋಗ್ಲಿಲ್ಲ ಅಂದ್ರೂ ಆಯ್ತು, ಅಥವಾ ಹಾಸ್ಟೆಲ್ ಸಿಗ್ಲಿಲ್ಲ ಅಂದ್ರೂ ಕೂಡ ಆಯ್ತು. ಸೊ ಅವಾಗ ನಾವು 15,000 ರೂಪಾಯಿಯ ಈ ವಿದ್ಯಾಸಿರಿಯ ಯೋಜನೆಯ ಅಡಿಯಲ್ಲಿ ನಾವು ಎಲಿಜಿಬಲ್ ಇರ್ತೀವಿ. ಅದು ಫುಡ್ ಅಂಡ್ ಅಕಾಮಡೇಷನ್ ಸ್ಕೀಮ್ನ ಅಡಿಯಲ್ಲಿನೇ ಕೊಡ್ತಾರೆ. ಹಾಗಾಗಿ ಯಾರೆಲ್ಲ BCWD ಅಡಿಯಲ್ಲಿ ಬರ್ತೀವಿ, ಅಂದ್ರೆ OBC department ಅಡಿಯಲ್ಲಿ ಬರುವಂತವ್ರು ಈ ವಿದ್ಯಾಸಿರಿ ಯೋಜನೆಯ 15,000 ರೂಪಾಯಿ ವಿದ್ಯಾರ್ಥಿ ವೇತನವನ್ನು ಪಡಿಬೇಕು ಅಂತಂದ್ರೆ ನಾವು SHPಯ ಮೂಲಕ ಕಡ್ಡಾಯವಾಗಿ ಹಾಸ್ಟೆಲ್ಗೆ ಅರ್ಜಿಯನ್ನು ಸಲ್ಲಿಸಲೇಬೇಕು. ಸೊ ನಿಮ್ಗೆ ಈಗಾಗಲೇ ಗೊತ್ತಿದೆ, ಅಧಿಕೃತವಾದಂತಹ ವೆಬ್ಸೈಟ್ನ ಮೂಲಕ SHP ಅಂತ ಸರ್ಚ್ ಮಾಡಿ SHPನ ಅಡಿನಲ್ಲಿ ನಾವು ಈ ಹಾಸ್ಟೆಲ್ ಪೋರ್ಟಲ್ಗೂ ಕೂಡ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ. ಜಸ್ಟ್ ನಿಮ್ಮ ಮೊಬೈಲ್ನ ಗೂಗಲ್ ಅಥವಾ ಕ್ರೋಮ್ನಲ್ಲಿ SHP ಅಂತ ಕೂಡ ನೀವು ಸರ್ಚ್ ಮಾಡಿಕೊಂಡು ನಂತರದಲ್ಲಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಇನ್ನೊಂದು ಗೊತ್ತಿರಲಿ, ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಲಾರದೆ ನಿಮಗೆ 15,000 ರೂಪಾಯಿ ವಿದ್ಯಾರ್ಥಿ ವೇತನ ವಿದ್ಯಾಸಿರಿಯ ಅಡಿಯಲ್ಲಿ ಬರುವುದಿಲ್ಲ, ಕನ್ಫರ್ಮ್ ಇರಲಿ. ಒಂದು ವೇಳೆ ನೀವು SHP ಮೂಲಕ ಅಥವಾ ಹಾಸ್ಟೆಲ್ಗೆ ಅರ್ಜಿನ ಸಲ್ಲಿಸಿ ಹಾಸ್ಟೆಲ್ ಸಿಕ್ಕಿಲ್ಲ ಅಂದ್ರೆ ಮಾತ್ರ ನಿಮಗೆ 15,000 ರೂಪಾಯಿ ಬರುತ್ತೆ. ನಿಮ್ಮ ಸ್ಕೋರ್ ಎಷ್ಟೇ ಇರಲಿ, ಮೆರಿಟ್ ಎಷ್ಟೇ ಇರಲಿ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಿಕ್ಕೆ ಹೋಗಬೇಡಿ, ಜಸ್ಟ್ ಅಪ್ಲೈ ಮಾಡಿರಿ. ಸೊ ನಿಮಗೆ 15,000 ರೂಪಾಯಿನ ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ ಸ್ಯಾಂಕ್ಷನ್ ಮಾಡುವಂಥ ಪ್ರೊಸೆಸ್ ನಡೆಯುತ್ತೆ. ಸೊ ಗಮನಿಸಿದ್ರೆ ಪೋಸ್ಟ್ ಮ್ಯಾಟ್ರಿಕ್ನ SHP ನಲ್ಲಿ ಜಸ್ಟ್ ನೀವು ಲಾಗಿನ್ ಆಗಿ ನಿಮ್ಮ ಎಲ್ಲ ಡೀಟೇಲ್ಸ್ಗಳನ್ನು ಭರ್ತಿ ಮಾಡಿ ಅಪ್ಲಿಕೇಶನ್ ಅನ್ನು ಹಾಕೋದಕ್ಕೂ ಕೂಡ ನಿಮ್ಗೆ ಅವಕಾಶ ಇದೆ. ಈಗಾಗಲೇ ನೀವು ಗಮನಿಸಿದ್ರಿ, ಬೇರೆ ಬೇರೆ ಆದಂಥ ಇಲಾಖೆಗಳು ಈ ಹಾಸ್ಟೆಲ್ಗೆ ಸಂಬಂಧಪಟ್ಟಂತೆ ತಮ್ಮ ಕೊನೆಯ ದಿನಾಂಕಗಳನ್ನು ಕೂಡ ನಿಗದಿಪಡಿಸಿರುವಂಥದ್ದು. ಸೊ ಟ್ರೈಬಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಪ್ರೀ ಮೆಟ್ರಿಕ್ಗೆ 30/9/2024 ಇದೆ. ಹಾಗೆ ಪೋಸ್ಟ್ ಮೆಟ್ರಿಕ್ಗೂ ಕೂಡ 30/9/2024 ಇದೆ. ಈಗಾಗಲೇ OBC department ಅದು ಕ್ಲೋಸ್ ಆಗಿದೆ. ಮತ್ತೊಮ್ಮೆ ಅದು B.Ed ವಿದ್ಯಾರ್ಥಿಗಳಿಗೆ, ಆಮೇಲೆ PG ವಿದ್ಯಾರ್ಥಿಗಳಿಗಾಗಿ, ಮತ್ತೆ ಈ ಪ್ರೊಫೆಷನಲ್ ಡಿಗ್ರಿ ಕೋರ್ಸ್ಗಳಿಗಾಗಿ ಕೂಡ ಓಪನ್ ಆಗುತ್ತೆ. ಸೊ ಅದು ಯಾವಾಗ ಹಾಸ್ಟೆಲ್ ಅಪ್ಲಿಕೇಶನ್ ಇರುತ್ತೆ, ಇಮಿಡಿಯೇಟ್ಲಿ ನೀವು ಅಪ್ಲೈ ಮಾಡಿ. ಅಂದ್ರೆ ಮಾತ್ರ 15,000 ರೂಪಾಯಿ ವಿದ್ಯಾರ್ಥಿ ವೇತನ ಅಥವಾ ಈ ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ ನೀವು ಅರ್ಹರಾಗ್ತೀರಿ ಅನ್ನೋದನ್ನ ಸ್ಪಷ್ಟಪಡಿಸ್ತಾ, ಮಾಹಿತಿ ಉಪಯೋಗಕಾರಿ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಈ 15,000 ರೂಪಾಯಿ ವಿದ್ಯಾರ್ಥಿ ವೇತನ ನಿಮ್ಮೆಲ್ಲರಿಗೂ ಕೂಡ ದೊರೆಯಲಿ. ಸೊ ನೀವೆಲ್ಲರೂ ಕೂಡ ಇದಕ್ಕೆ ಅರ್ಜಿನ ಸಲ್ಲಿಸಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೆ. Thank you so much, have a good time.